ತೋರಿಸುವೆ ಒಂದು ಸಣ್ಣ ಝಲಕ್. Hello Surya, how are you?
Oh Monica, what is surprise!
ಹಾಗೇನಿಲ್ಲ ಸೂರ್ಯ, ಯಾಕೋ ಏನೋ ಗೊತ್ತಿಲ್ಲ, ನಿನ್ನನ್ನು ನೋಡ್ಬೇಕು ಅಂತ ನೆನಪಾಯ್ತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಸುಳ್ಳು ಹೇಳು ಮೋನಿಕಾ, ನನ್ನ ನಿನ್ನ ಭೇಟಿಯಾಗಿ ಬಹಳ ದಿನ ಗತಿಸಿ ಹೋದರು. ಒಂದ್ ಫೋನ್ ಮಾಡಲು ನೀನು ನನ್ನನ್ನು ಭೇಟಿಗೆ ಬಂದಿರುವೆ ಅಂದರೆ ನಾನು ನಂಬಲು ಸಾಧ್ಯವೇ?
ನಿಜವಾಗ್ಲೂ ಸತ್ಯ ಸೂರ್ಯ, ನಿನ್ನ ಜೊತೆ ಕಳೆದ ನೆನಪುಗಳು ನನಗೆ ನೆನಪಾದವು, ಹಾಗಾಗಿ ಹಳೇ ಪ್ರಿಯಕರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಮೋನಿಕಾ, ಜೋಕ್ ಮಾಡ್ತಲ್ಲ ತಾನೆ?
ನೋಡು ಸೂರ್ಯ, ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಹಾಗಾಗಿ ಈ ಮೋನಿಕಾ ಅಂದ್ರೆ ಭೂಮಿ ಇದ್ದ ಹಾಗೆ ಯಾವಾಗ್ಲೂ ನೀನ್ ಸುತ್ತಾನೆ ಸುತ್ತಾನೇ ಇರ್ತಾಳೆ. ಅದು ಹೋಗ್ಲಿ ಬಿಡು. ಇದೇನು ಸೂರ್ಯ, ಪೆನ್ ಹಿಡುವ ಕೈಯಲ್ಲಿ ಜೊತೆಗೆ ಹಿಡಿದಿದ್ಯಾ? ಬ್ಯಾಗ್ ಹಾಕುವ ಹೆಗಲ ಮೇಲೆ ರಂಟೆ ಹೊತ್ತಿದ್ದಿಲ್ಲ, ಇದೇನಿದು?
ನೋಡು ಮೋನಿಕಾ, ಪಕ್ಷಿಗಳು ಎಷ್ಟೇ ಮೇಲೆ ಹಾರಿದರು ಮರಳಿ ತನ್ನ ತಾಯಿ ಗುಡಿಗೆ ಬರಲೇಬೇಕಲ್ಲವೇ? ಹಾಗೆ ಬಿ ಎಸ್ ಅಗ್ರಿ ಪದವಿ ಮುಗಿಸಿ ಮರಳಿ ನಮ್ಮ ಊರಿಗೆ ಬಂದು ಈ ಭೂತಾಯಿ ಸೇವೆ ಮಾಡುತ್ತಿದ್ದೇನೆ. ನೌಕರಿ ಪಡೆದು ಇನ್ನೊಬ್ಬರ ಮುಂದೆ ಅಂಗಾಲಜಿ ಬರುವಂತ ಈ ನನ್ನ ತಾಯಿ ಉತ್ತಿ ಬಿತ್ತಿ ಅವಳ ಮಡಲಿಗೆ ಅಮೃತವಾದ ಬೀಜವನ್ನು ಬಿತ್ತಿ ಇಡೀ ದೇಶಕ್ಕೆ ಅನ್ನ ಹಾಕೋ ಈ ರೈತನಿಂದ ಮಾತ್ರ ಸಾಧ್ಯ.
ವಾ, ಮೆಚ್ಚಲೇಬೇಕು ಈ ನಿನ್ನ ಮಾತನ್ನ ನಾನು ಮೆಚ್ಚಲೇಬೇಕು. ಯಾಕೆಂದ್ರೆ ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ ನೀನೇ ಅಲ್ವೇ ನನ್ನ ಅನ್ನದಾತ.
ಕಾಲೇಜ್ ಗತಿ ನಡು ಬೀದಿಯಲ್ಲಿ ನಿಲ್ಲಿಸಿ ಮಾತಾಡೋದು ಸೌಖ್ಯವಲ್ಲ. ಬಾ, ನಮ್ಮ ಮನೆಗೆ ಹೋಗೋಣ.
ನೋನೋ, ಈಗ ಬೇಡ, ಮತ್ತೊಂದ್ ಸಾರಿ ಬಂದಾಗ ಬರ್ತೀನಿ.
ಯಾಕೆ ಮೋನಿಕಾ, ಈ ಬಡ ರೈತನ ಗುಡಿಸಲಿಗೆ ಬರಲು ಸಂಕೋಚವೇ?
ಚೇಚೆ, ಹಾಗೇನಿಲ್ಲ ಸೂರ್ಯ, ಇವತ್ತು ನನಗೆ ಇಂಪಾರ್ಟೆಂಟ್ ಕೆಲಸವಿದೆ. ಒಬ್ಬ ವಿ ಐ ಪಿ ಪರ್ಸನ್ ಅನ್ನ ಭೇಟಿ ಆಗ್ಬೇಕು ಅಂತ ಹೊರಟಿದ್ದೇನೆ. ಇನ್ನೊಂದು ಸಾರಿ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದು ಹೋಗ್ತೀನಿ. ನಾನಿನ್ನು ಬರ್ಲಾ?
ಹಾಗೆ ಓಡು ಮೋನಿಕಾ, ಈ ಹಳೆ ಪ್ರಿಯತನದೊಂದಿಗೆ ಮನ ಕಲಿಸಬಾರದೆ?
ನನಗಾಗಿ ನೀರುವೆ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ.
ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ನನ್ನ ಒಲವೇ ನೀನೇ ಬಾರೆ, ನನ್ನ ಚಕೋರೆ ಚಂದಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಇಲ್ಲ, ನಾನಿನ್ನು ಬರ್ಲಾ? ಬಾಯ್.
ಕಾಲೇಜು ದಿನಗಳು ಮತ್ತೆ ನೆನಪಿ ಬಂದಾಯಿತು. ಮೌನಿಕ ಎಷ್ಟೇ ಶ್ರೀಮಂತರಿದ್ದರು ನನ್ನ ಪ್ರೀತಿ ಸ್ನೇಹ ಮರ್ತಿಲ್ಲ.
ಕೂದ್ಲು ಹೋಗ್ರಿ, ಕೂದ್ಲ ಕೂದ್ಲ ಪಿಣ್ಣ ಸೂಜಿದಾರ ಕೂದ್ಲು ಹೋಗ್ರಿ, ಕೂದ್ಲ
ಮತ್ತೇನ್ಪ ಮುರಾರಿ, ಬಿಸ್ನೆಸ್ ಫುಲ್ ಜೋರ್ ಐತೆನಾ?
ಕೊಡ್ತೀರ ನಿಮ್ಮ ಅವಸ್ಥೆ.
ಏನು
ಕೂದ್ಲ ಕೂದ್ಲ
ನಮ್ಗ ಹಿಕ್ಕೊಳಕ್ ಹೋದಿಲ್ಲ, ನಿಮ್ಗೆ ಎಲ್ಲಿ ಕೊಡ್ಲಿಪ್ಪ?
ನೀವು ಕಟ್ಟಾಪಟ್ಟೆ ಕಾಲೇ ಕುಳಿತು ಕಡಿ ಶಾಪ್ ಹೋಗಲ್ಲ, ಕೂದ್ಲ ಉದುರ್ಸ್ಕೊಂಡ್ರಿ ನೀವು, ಕೂದ್ಲ ಉದುರ್ಸ್ಕೊಂಡ್ರಿ.
ಖಾಲಿ ಅಲ್ಪದ ಶಾಲೆ.
ಶಾಲೆ ಕಲ್ತು ಚೋಟ ಪಟ್ಟಿ ಹಾಕಿಕೊಂಡು ನಮ್ಮ ಊರಿಗೆ ಬಂದಾಳ. ಈ ಕಡೆ ಯಾಕೆ ಪಾದ್ರ ಪಾಣೆ?
ಏ ಒಡಕ್ ಸಾಗ್ರೆ, ಮೊದಲ ನಿಂಗೆ ಗೊತ್ತೈತೇನ?
ಏ ನಮ್ ಬೇಡ, ನಮ್ಗ ಗೊತ್ತಲ್ಲ. ಏನಾದ್ರು ಟುಪ್ಪ ನಾಲ್ಕು ಬಂದು ನೋಡಕ್ ಹೋಗ್ರಿ. ಅದೇರ್ಲ್ ಬರ್ರಿ ಹುಲಿ ಅಲ್ಲಾರ ನಾ ಜೈಲಿಂದ ಬಿಡುಗಡೆ ಹಾಕಾರಂತ ಏನಾರ ಗೊರ್ತೈತೆ ನಿಮಗ?
ಹೌದು ಮುರಾರಿ, ನಾಳೆ ನನ್ನ ಗೆಳೆಯನ ಬಿಡುಗಡೆ ಅಂತ ಹೇಳ್ಯಾರ. ಒಳ್ಳೆಯ ರಾಜಲ್ಲಿ ನೂರಾರು ವಿಘ್ನಗಳು ಬರ್ತವೆ, ನೋಡ್ಬೇಕು ಏನಾಗಿತ್ತಂತ.
ನೋಡಪ್ಪ, ನೀವು ಕಾಯ್ದೆ ಕಾನೂನು ತಿಳಿದವರು, ಲಗುನ ಬಿಡಿಸಿಕೊಂಡು ಬರ್ರಿ. ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾವ ಅವ್ರಿಗೆ.
ಅವನ ಮೇಲೆ ಇಟ್ಟ ನಿಮ್ಮ ಅಭಿಯಾನಕ್ಕೆ ತುಂಬಾ ಧನ್ಯವಾದಗಳು. ಇದು ನೀನು ಒಬ್ಬನೇ ಕೊಡುಕಲ್ಲ, ಇಡೀ ರೈತರ ರೈತರೇ ಕಣ್ಣೀರು ಹಾಕುತ್ತಿರುವಾರ. ರೈತರೇ ಸರ್ವಸ್ವ, ರೈತರೇ ದೇಶದ ಬೆನ್ನೆಲುಬು ಎಂದು ರೈತರ ಪರ ರಾಮಣ್ಣರು ಓಡಾಡಿದ ರಾಮಣ್ಣ ಮನೆತನ ತನ್ನ ತಂಗಿಯಿಂದ ಬೀದಿಗೆ ಬಂತು. ಹೇ ದುರ್ಗಾ ಮಾತೆ, ಸತ್ಯಂಬ ಪರೀಕ್ಷೆಯಲ್ಲಿ ಆ ರೈತರಿಗೆ ನ್ಯಾಯ ಕೊಡಿಸುತ್ತಾಯೇ, ನ್ಯಾಯ ಕೊಡಿಸು. ಮುರಾರಿ, ನಾ ಇನ್ನು ಬರ್ತೇನೆ.
ಹೋಗಿ ಬರುವಂತ.